ನನ್ನ ಮುದ್ದು ಮಕ್ಕಳೇ, ತಮಗೆಲ್ಲ ಗೊತ್ತಿರಬಹುದು, ಈ ಒಂದು ಸ್ವಾತಂತ್ರ್ಯ ಬ್ರಿಟಿಷರ ಆಳ್ವಿಕೆಯಿಂದ ಈ ಒಂದು ಸ್ವಾತಂತ್ರ್ಯ ಲಕ್ಷಾಂತರ ಜನರ ತ್ಯಾಗ ಮತ್ತು ಬಲಿದಾನಗಳ ಪ್ರತಿ ಪ್ರತೀಕವಾಗಿ ಈ ಒಂದು ಸ್ವಾತಂತ್ರ್ಯ ಸಿಕ್ತು. ಇವತ್ತು ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ ಆ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ಉಳಿಸ್ಕೊಂಡು ಹೋಗ್ತೇವೆ. ಅದರಲ್ಲಿ ಪ್ರಮುಖ ಪಾತ್ರ ತಮ್ಮದು ಮುದ್ದು ವಿದ್ಯಾರ್ಥಿಗಳೇ. ಅದೇ ರೀತಿ ಈ ಒಂದು ಕ್ಷಣದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಬಹುಮುಖ್ಯ. ಮುಂದಿನ ನಮ್ಮ ದೇಶ ಮುಂದೆ ಸಾಗಬೇಕಾದ್ರೆ ಸುವ್ಯವಸ್ಥಿತವಾಗಿ ಬಲಿಷ್ಠವಾಗಿ ಭಾರತ ದೇಶ ಸಾಗಬೇಕಾದ್ರೆ ಮುದ್ದು ವಿದ್ಯಾರ್ಥಿಗಳೇ ತಮ್ಮ ಪಾತ್ರ ಅತ್ಯಮೂಲ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನನ್ನ ಮುಂದೆ ಕೂತ ವಿದ್ಯಾರ್ಥಿಗಳಲ್ಲಿ ಯಾರು ಮುಂದೆ ಡಾಕ್ಟರ್ ಆಗ್ತಾರೋ, ಯಾರು ಇಂಜಿನಿಯರ್ ಆಗ್ತಾರೋ, ಯಾರು ವಕೀಲರಾಗ್ತಾರೋ, ಯಾರು ಶಿಕ್ಷಕರಾಗ್ತಾರೋ, ಯಾರು ಸಮಾಜ ಸೇವಕರಾಗ್ತಾರೋ ಗೊತ್ತಿಲ್ಲ. ಈ ವೇದಿಕೆ ಮುಖಾಂತರ ನಮ್ಮ ಶಿಕ್ಷಕ ವೃಂದಕ್ಕೆ ನನ್ನೊಂದು ಕಿವಿ ಮಾತು, ಕೇವಲ ಪಠ್ಯ ಪುಸ್ತಕದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಬೋಧಿಸುವುದರ ಜೊತೆಗೆ ದೇಶ ಕಂಡಂತಹ ಮಹಾನ್ ಯೋಧರು, ರೈತರು ಹಾಗೂ ದೇಶಕ್ಕಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಂತಹ ಸಾಕಷ್ಟು ಸಮಾಜ ಸುಧಾರಕರು. ನಾವು ಹಿಂದಿನ ಹಿಂದೆ ಸ್ವಾತಂತ್ರ್ಯ ಕಾಲದಲ್ಲಿರ್ತಕ್ಕಂತಹ ಮಹನೀಯರಷ್ಟೇ ಅಲ್ಲ, ನಮ್ಮ ಸಮಾಜದಲ್ಲಿ ನಮ್ಮ ಸುತ್ತಮುತ್ತಲಲ್ಲಿ ಕೆಲವು ಸಾಧಕರಿರ್ತಾರೆ. ಅಂತ ಸಾಧಕರ ಒಂದು ಪರಿಚಯ ಮಕ್ಕಳಿಗೆ ಮಾಡಿಸ್ಕೊಡ್ರಿ ದಯವಿಟ್ಟು. ಯಾಕಂದ್ರ ಪುಸ್ತಕದಲ್ಲಿ ಅದು ಭಯಪಟ್ಟು ಮಾಡ್ತಾರೆ, ಭಯಪಟ್ಟು ಮಾಡಿ ಮರ್ತು ಬಿಡ್ತಾರೆ, ಅದು ಬೇಡ. ನಮ್ಮಲ್ಲಿ ನಮ್ಮ ಮುಂದೆ ಇರ್ತಕ್ಕಂತಹ ಕೆಲವು ಜನ ಸಾಕಷ್ಟು ಸಮಾಜದಲ್ಲಿ ಇದು ಇದ್ದಾರೆ, ಸಾಧಕರಿದ್ದಾರೆ. ಅಂತ ಸಾಧಕರ ಹೆಸರುಗಳನ್ನು ತಾವು ಪ್ರಸ್ತಾಪಿಸಿ, ನೋಡಪ್ಪ ಇವ್ರು ಹಿಂಗಾದ್ರು ಹಿಂಗಾದ್ರು ಹೇಳ್ತಾ ಇದ್ರು ಅಂದ್ರೆ ಅವ್ರಿಗೆ ತಲೆಯಲ್ಲಿ ಮನದಟ್ಟಾಗ್ತದೆ. ಜೊತೆಗೆ ಶಿಕ್ಷಣ ಜೊತೆಗೆ ಪ್ರತಿಯೊಬ್ಬರು ಶಿಕ್ಷಕ ಕೂಡ ಒಳ್ಳೆಯ ಒಂದು ಸಂಸ್ಕಾರವನ್ನು ಕೊಡ್ರಿ. ಯಾಕಂದ್ರೆ ಶಿಕ್ಷಣವನ್ನು ಪಡೆದಂತ ವ್ಯಕ್ತಿ ಎಲ್ಲೇ ಒಂದು ಕಡೆ ಇರಬಹುದು, ಆದ್ರೆ ಸಂಸ್ಕಾರವಂತ ಸಂಸ್ಕಾರವನ್ನು ಕಲಿತ ವಿದ್ಯಾರ್ಥಿ ದೇಶದ ಯಾವುದೇ ಮೂಲೆ, ಜಗತ್ತಿನ ಯಾವುದೇ ಮೂಲೆ ಹೋದ್ರೂ ಕೂಡ ಎಡವಲಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಭಾರತ ದೇಶ ಇವತ್ತು ವಿಶ್ವಗುರು ಆದ ಸನ್ನಿಧಿಯಲ್ಲಿದೆ. ಯಾಕಪ್ಪ ಅಂದ್ರ ನಮ್ಮಲ್ಲಿರ್ತಕ್ಕಂಥ ಸಂಸ್ಕಾರ ತಾವೆಲ್ಲ ಗಮನಿಸಿರ್ಬೋದು. ನಾವು ಜಗತ್ತಿನ ಯಾವುದೇ ಗುಡಿ ಗುಂಡಾರಗಳು ಹೋದ್ರೆ ನಾವು ತಲೆ ಬಗ್ಗೆ ನಮಸ್ಕರಿಸ್ತೇವೆ. ಆದರೆ ನಾವು ಕೇವಲ ತಲೆ ಎತ್ತಿ ನಮಸ್ಕಾರ ಮಾಡ್ತಕ್ಕಂಥ ಏಕೈಕ ಸ್ಥಳ ಅಂದ್ರೆ ಇದು ಭಾರತ ದೇಶದ ತ್ರಿವರ್ಣ ಧ್ವಜಕ್ಕೆ ಮಾತ್ರ. ಯಾಕಪ್ಪ ಅಂದ್ರೆ ಇದರ ಅರ್ಥ ಏನಂದ್ರೆ, ನಮ್ಮ ಹಿರಿಯರು ಯಾವ ರೀತಿ ಮಾಡಿದಾರೆ ಅಂದ್ರೆ, ದೇಶದ ವಿಷಯ ಬಂದಾಕ್ರ ಜಗತ್ತಿನ ಯಾವುದೇ ಮೂಲೆ ಇರಲಿ, ಯಾವುದೇ ಮನುಷ್ಯ ಅವ್ರ ಮನೆ ಮುಂದೆ, ಅಲ್ಲಿ ಅವನ ತಲೆಯ ಮುಂದೆ ನಾವು ತಲೆ ತಗ್ಗಿಸಬಾರ್ದು, ತಲೆ ಎತ್ತಿ ಮಾತನಾಡ ಮಾಡಬೇಕಂತಕ್ಕಂಥ ಸಂದೇಶ.
ಈ ಹಿನ್ನೆಲೆಯಲ್ಲಿ ತ್ರಿವರ್ಣ ಧ್ವಜ ಮುಂದೆ ನಾವೇನ್ ಮಾಡ್ತೇವೆ, ತಲೆ ಎತ್ತಿ ನಿಂದಿರ್ತೇವೆ. ಆ ತಲೆ ಎತ್ತಿ ನಿಂದ್ರ ಅರ್ಥ ಏನಪ್ಪಾ ಅಂತಂದ್ರೆ, ಸಮಾಜದಲ್ಲಿ ಹಿರಿಯರು ಹೇಳ್ತಾರ ಒಂದ್ ಮಾತು, ತಲೆ ಎತ್ತಿ ನಿಂದಿರ್ಬೇಕಂತ ಹೇಳ್ತಾರೆ. ತಲೆ ಎತ್ತಿ ನಿಂದಿರ್ಬೇಕಂದ್ರೆ ಏನು, ನಾವು ಸಂಸ್ಕಾರವಂತರಾಗಿ ಯಾವುದೇ ತಪ್ಪು ತಡೆಗಳನ್ನು ಮಾಡದೆ ಮಾಡದೆ ಯಾರೇ ಬರ್ಲಿ ಒಂದ್ ಮಾತು ಹೇಳ್ತಾರೆ, ನಾ ತಪ್ಪು ಮಾಡ್ಲಿಲ್ಲ ಅಂದ್ರೆ ಯಾವ ಮಗನ ಮುಂದೆ ತಲೆ ತಗ್ಗಿಸುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಆ ರೀತಿ ಪ್ರತಿಯೊಬ್ಬ ಮುದ್ದು ವಿದ್ಯಾರ್ಥಿಗಳು ಜೀವನದಲ್ಲಿ ಯಾರ ಮುಂದೆ ತಲೆ ತ-, ತಪ್ಪು ಮಾಡಬೇಡ್ರಿ, ತಪ್ಪು ಮಾಡಿ ಯಾರ ಮುಂದೆ ತಲೆ ತಗ್ಗಿಸ್ಬೇಡ್ರಿ, ಎಲ್ಲರ ಮುಂದೆ ನಾ ತಲೆ ಎತ್ತಿ ನಿಂದಿರ್ತಕ್ಕಂತಹ ಸಂಕಲ್ಪದೊಂದಿಗೆ ಜೀವನದಲ್ಲಿ ನಾವು ನೀವೆಲ್ಲ ಸಾಗೋಣ. ಜೊತೆಗೆ ಸಾಕಷ್ಟು ಇದಾವೆ ಈ ವೇದಿಕೆ ಮುಖಾಂತರ, ಯಾಕಂದ್ರೆ ಇದು ಮುದ್ದು ಮಕ್ಕಳ ವೇದಿಕೆ ಆಗ್ತದೆ. ಇಲ್ಲಿ ಏನಾದ್ರೂ ನಾ ಇವತ್ತು ಹೇಳ್ತಾ ಇದ್ದೀನಿ ವಿಷಯಗಳಂದ್ರೆ ಅದು ನಮ್ಮ ಶಿಕ್ಷಕ ವೃಂದಕ್ಕೆ ಹಾಗೂ ನಮ್ಮ ವೇದಿಕೆ ಮೇಲಿರ್ತಕ್ಕಂತಹ ಗಣ್ಯರಿಗೆ. ನಾವೊಬ್ಬ ವೈದ್ಯನಾಗಿ ಸಮಾಜದಲ್ಲಿ ಕೆಲವೊಂದು ನ್ಯೂನತೆಗಳನ್ನ ಗಮನಿಸ್ತಾ ಇರ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಪಾಲಕರು ತಮ್ಮ ಮಕ್ಕಳಿಗೆ ಮೊಬೈಲ್ ಅನ್ನು ಕೊಡಬೇಡ್ರಿ. ದಯವಿಟ್ಟು ಈ ಮೊಬೈಲ್ ಅಂತ ವೈರಸ್, ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾ ಇದ್ರು, ಭಾರತ ದೇಶ ಅತ್ಯಾಧುನಿಕ ತಂತ್ರಜ್ಞಾನಗಳಲ್ಲಿ ಮುಂದುವರಿತಾ ಇದೆ, ಆ ತಂತ್ರಜ್ಞಾನಗಳೇ ಮುಂದಿನ ದಿನಮಾನಗಳಲ್ಲಿ ದೈತ್ಯ ಶತ್ರುವಾಗಿ ಕಾಡ್ತಾ ಅಂತ ಹೇಳ್ತಾ ಇದ್ರು. ಇವತ್ತು ಅದು ನಿಜ ಕೂಡ ಆಗಿದೆ. ಇವತ್ತು ಮೊಬೈಲ್ ಅಂತಕ್ಕಂಥ ದೈತ್ಯ ಶತ್ರು ಅದು ಎಷ್ಟು ಬಳಕೆಗೆ ಯೋಗ್ಯದಲ್ಲ ಅಷ್ಟೇ ಅಯೋಗ್ಯನೂ ಕೂಡ ಅದ. ಇವತ್ತೆಷ್ಟೋ ಮಕ್ಕಳ, ಮೊನ್ನೆ ಒಬ್ಬ ಒಂದು ಎಕ್ಸಾಂಪಲ್ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಮಹಾರಾಷ್ಟ್ರದಲ್ಲಿ ಪಾಲಕರು, ಅವರ ತಾಯಿಯವರು ಶಿಕ್ಷಕರು, ಅವರ ತಂದೆಯವರು ಸಾಫ್ಟ್ವೇರ್ ಇಂಜಿನಿಯರ್. ಅವರ ಮಗ ಯಾವ ರೀತಿ ಆಗಿದ್ದಾನಪ್ಪ ಅಂತಂದ್ರ, ಒಂದು ಕ್ಷಣ ಮೊಬೈಲ್ ಬಿಟ್ಟ ಅಂದ್ರೆ ಹುಚ್ಚಿನ ಹಾಗೆ ಪರಿವ ಏನೋ ಒಂದು ಹುಚ್ಚಿನ ಹಾಗೆ ಬಿಹೇವಿಯರ್ ಮಾಡ್ತಾ ಇದ್ದಾನೆ. ಇದು ಎಂತ ಒಂದು ದುರಂತ ಸಂಗತಿ ಅಂದ್ರೆ, ಒಬ್ರು ಶಿಕ್ಷಕರ ಮನೆಯಲ್ಲಿ, ಒಬ್ರು ಸಾಫ್ಟ್ವೇರ್ ಇಂಜಿನಿಯರ್, ಇಬ್ರು ಗೌರವಾನ್ವಿತ ಸ್ಥಾನದಲ್ಲಿ, ಸಮಾಜದಲ್ಲಿ ಗೌರವಾನ್ವಿತ ಸ್ಥಾನದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳು. ಆದರೆ ಕೇವಲ ಅವರ ಮಗುವಿನ ಭವಿಷ್ಯವನ್ನು ಯಾವ ರೀತಿ ರೂಪಿಸ್ಬೇಕಂತ ಎಲ್ಲೇ ಒಂದ್ ಕಡೆ ಹೇಳಿದ್ರು ಅಂತ ಅನಿಸ್ತದೆ ನನಗೆ. ಮೊಬೈಲ್ ಅಂತಕ್ಕಂಥ ವಿಷಯ ಹೆಂಗಿದೆ ಅಂದ್ರೆ, ಕೆಲವು ವಿದ್ಯಾರ್ಥಿಗಳು ರಾತ್ರಿ ಹನ್ನೆರಡು ಒಂದು ಗಂಟೆ ಆದ್ರೂ ಕೂಡ ಮಕ್ಕೋಬೇಕಾದ್ರೂ ಕೂಡ ಅವ್ರ ಪಕ್ಕದಲ್ಲಿ ಮೊಬೈಲ್ ಇಡಬೇಕಾದ ಸನ್ನಿವೇಶ ಇವತ್ತು ಬಂದು ಒದಗ್ಯದ. ದಯವಿಟ್ಟು ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ, ಮಕ್ಕಳ ಬ್ರೈನ್ ಮ್ಯಾಗೆ ಪ್ರತಿಯೊಂದು ಅಂಗಾಂಗಗಳ ಮೇಲೆ ಮೊಬೈಲ್ ಕಿರಣಗಳು ಅತ್ಯಂತ ಹಾನಿಕಾರಕವಾಗಿ ಆಕ್ಟ್ ಮಾಡ್ತವೆ. ಆ ಹಿನ್ನೆಲೆಯಲ್ಲಿ ಇವತ್ತ ಅಂಬಾನಿಯವರು ಇರ್ಬೋದು, ಅಂಬಾನಿ ಇಡೀ ಜಗತ್ತಿಗೆ ಒಂದು ತಂತ್ರದ ಮೊಬೈಲ್ ತಂತ್ರಜ್ಞಾನವನ್ನು ಕೊಟ್ಟರು. ನನಗೆ ನಾ ಓದಿದ ಒಂದು ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ಅವರು ಸುಮಾರು ಹನ್ನೆರಡರಿಂದ ಹದಿನಾಲ್ಕು ವರ್ಷ ತಮ್ಮ ಮಕ್ಕಳಿಗೆ ಮೊಬೈಲನ್ನೇ ಮುಟ್ಲಕ್ಕೆ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲಪ್ಪ ಅಂದ್ರೆ ಅವ್ರಿಗೆ ಗೊತ್ತದ ಅದರಿಂದ ಏನೋ ದುಷ್ಪರಿಣಾಮ ಆತ ಅಂತ. ಆ ಹಿನ್ನೆಲೆಯಲ್ಲಿ ನಾನು ಕುಟ್ಟ ನಾನು ಕೂಡ ಒಂದು ನನ್ನ ಮಗಳ ಜೀವನದಲ್ಲಿ ತಮಗೆಲ್ಲ ನೋಡ್ತಾ ಇರೋ ನನ್ನ ಮುದ್ದು ಮಗಳು, ಆಕೆ ಹದಿನೆಂಟು ತಿಂಗಳ ಇವತ್ತಿಗೆ ಇವತ್ತಿಗೂ ಕೂಡ ಆಕಿನ ಕೈಯಲ್ಲಿ ಮೊಬೈಲ್ ಕೊಡ್ತಕ್ಕಂಥ ಒಂದು ದುಷ್ಕೃತ್ಯವನ್ನು ನಾನು ಮಾಡಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಒಂದು ಸಂಕಲ್ಪ ಮಾಡಿದ್ದೀನಿ, ಸುಮಾರು ಆಕೆ ಹತ್ತು ವರ್ಷ ಆಗುತ್ತನ ಆಕಿನ ಕೈಯಾಗ ಮೊಬೈಲ್ ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅಂತಕ್ಕಂಥ ಒಂದು ಸಂಕಲ್ಪ, ದೃಢ ಸಂಕಲ್ಪ ಮಾಡಿದ್ದೀನಿ. ನನ್ನ ಜೊತೆ ತಾವೆಲ್ಲರೂ ಕೂಡ ತಮ್ಮ ಮಕ್ಕಳಿಗೆ ನಾನು ಕೂಡ ಹತ್ತು ಹದಿನೈದು ವರ್ಷ ತನ ಮೊಬೈಲ್ ಕೈಯಲ್ಲಿ ಕೊಡಲ್ಲ ಅಂತಕ್ಕಂಥ ಸಂಕಲ್ಪ ಪ್ರತಿಯೊಬ್ಬರು ಪಾಲಕರು ಈ ಸನ್ನಿವೇಶದಲ್ಲಿ ಮಾಡ್ಬೇಕಂತಕ್ಕಂಥ ಒಂದು ಆಜ್ಞೆ ಮಾಡ್ತಾ ಇದ್ದಲ್ಲ, ತಮ್ಮಲ್ಲಿ ಒಂದು ಹೃದಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ, ಯಾಕೆ ಮಕ್ಕಳ ಮುಖ್ಯ, ನಾವು ತಂದೆ ತಾಯಿಗಳು ಏನೇ ಮಾಡಿದ್ರು ಕೂಡ ಮಕ್ಕಳಿಗೋಸ್ಕರ ತಾವೆಲ್ಲ ಗೊ- ಗೊತ್ತಿರ್ಬೋದು. ಇವತ್ತಿನ ದಿವಸ ನನ್ನ ತಿಳಿದ ಮಟ್ಟಿಗೆ ಒಂದ್ ಸ್ವಲ್ಪ ಸಮಾಜದಲ್ಲಿ ನಾವು ಚಿಂತನೆ ಮಾಡ್ತಾ ಇರ್ತೀನಿ. ಇವತ್ತೇನಾಗಿದೆ ಅಂದ್ರೆ ಒಬ್ಬ ತಂದೆ ತಾಯಿಯ ಆದಾಯದಲ್ಲಿ ಇವತ್ತು ನಲವತ್ತರಿಂದ ಐವತ್ತು ಪರ್ಸೆಂಟೇಜು ಅವರ ಶಿಕ್ಷಣಕ್ಕೆ ಮತ್ತು ಅವರ ಆರೋಗ್ಯಕ್ಕೆ ಖರ್ಚು ಮಾಡ್ತಕ್ಕಂಥ ಸನ್ನಿವೇಶ ಬಂದು ಒದಗಿದೆ. ನಾವು ಸಣ್ಣದಾಗ ಹೆಂಗಿತ್ತಪ್ಪ ಅಂತಂದ್ರೆ ಶಿಕ್ಷಣ ಅಂದ್ರೆ ಏನು ಖರ್ಚೇ ಆದಿಲ್ಲ ಅವಾಗ, ಅಂದ್ರೆ ಹೊರೆ ಅಂತ ಏನಿಲ್ಲ. ಮಕ್ಕಳು ಸಾರಿ ತಾವೆಲ್ಲ ಗಮನಿಸಿರ್ಬೋದು, ಸಾಕಷ್ಟು ನಾಲ್ಕೈದು ಜನ ಮಕ್ಕಳು ಅವರ ಶಿಕ್ಷಣ ಹೆಂಗ್ ಮುಗಿತಾ ಡಿಗ್ರಿ ಗೊತ್ತೇ ಆಗ್ತಿರ್ಲಿಲ್ಲ ತಂದೆ ತಾಯಿಗೆ, ಅಂದ್ರೆ ಹೊರೆನೇ ಅನಿಸ್ತಿರ್ಲಿಲ್ಲ. ಇವತ್ತು ಹಂಗಾಗಿಲ್ಲ. ಇವತ್ತು ದುಡಿದಂತ ಆದಾಯ ಒಳಗೆ ಐವತ್ತು ಪರ್ಸೆಂಟೇಜ್ ಮಕ್ಕಳ ಶಿಕ್ಷಣಕ್ಕೋಸ್ಕರ ತಂದೆ ತಾಯಿಗಳು ಇಡಲೇಬೇಕಾದ ಸನ್ನಿವೇಶ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ಅಷ್ಟು ವೆಚ್ಚ, ಅಷ್ಟು ಕಷ್ಟಪಟ್ಟು ದುಡಿತೀವಿ. ದುಡಿದ ಮಕ್ಕಳ ಒಂದು ಭವಿಷ್ಯ ನಿರ್ಮಾಣ ಮಾಡಕ್ಕೆ ಪ್ರತಿಯೊಬ್ಬ ತಂದೆ ತಾಯಿಗಳು ಕಷ್ಟಪಡ್ತೀವಿ. ಅವ್ರ ಭವಿಷ್ಯನ ಯಾವ ರೀತಿ ನಿರ್ಮಾಣ ಮಾಡಕ್ಕೆ ಅಚ್ಚುಕಟ್ಟಾಗಿ ಸಂಸ್ಕಾರಯುತ ಬದುಕನ್ನು ಸಾಗಿಸಲಕ್ಕ ನಾವು ನೀವೆಲ್ಲರೂ ಕೂಡ ಪ್ರಯತ್ನ ಮಾಡುವಂತ ಹೇಳ್ತಾ ಈ ಒಂದು ವೇದಿಕೆಯನ್ನು ಆಹ್ವಾನಿಸಿ ಮಾತನಾಡಲಿಕ್ಕೆ ಅವಕಾಶ.